ಆಯ್.
ನೀನು ಮಾತಾಡಿದ್ಯಾ? ಹಾಯ್. ನೋಡಿ ಫ್ರೆಂಡ್ಸ್, ನಾವು ಹೊರಡಿದ್ದೇವೆ. ನಾವು ಹೊರಡುವ ಬ್ಯುಸಿಯಲ್ಲಿದ್ದೆವು ಇಲ್ಲಿ ನಾವಿಬ್ರು ಕೂಡ.
ಹೌದು.
ನಾನು ಗಂಡನನ್ನು ಹೊರಡಿಸಿದ್ದು, ನನ್ನನ್ನು ಗಂಡ ಹೊರಡಿಸಿದ್ದು.
ನಾ ಹಾಂ, ಎ ಸಿ ಆಫ್ ಮಾಡುವ ಹೋಗೋದಲ್ಲ.
ಹ್ಞೂ, ಎ ಸಿ ಆಫ್ ಮಾಡಿ ಹಾಗೆ ಅಲ್ಲ, ಹಾಗೆ ನಾವು ಹೊರಟದು.
ಹೌದು.
ನಮ್ಗೆ ಸ್ವಲ್ಪ ಔಟ್ಸೈಡಲ್ಲಿ ಹೋಗ್ಲಿಕ್ಕುಂಟು, ಸುತ್ತಾಡಿ ಬರುದು.
ನಾವೀಗ ಔಟ್ಸೈಡಲ್ಲಿ ಹೋಗ್ಲಿಕ್ಕೆ ಉಂಟು ಮತ್ತೆ. ಸಂಡೇ ಅಲ್ಲ ಹಾಗೆ.
ಆಮೇಲೆ ನಮ್ಮ ಚಿನ್ನುಗೆ ಶಾಲೆ ಸ್ಟಾರ್ಟ್ ಆಗಿದೆ ಆಯ್ತಾ, ಸ್ಕೂಲು.
ಕಂಟೆಂಟ್ ಕಂಟೆಂಟ್ ಇಲ್ಲ.
ಕಂಟೆಂಟ್ ಹಾಂ ಭಾರಿ ಎಂತ ತುಂಬ ಬೋರ್ ಆಯ್ತಾ, ತುಂಬ ಬೋರ್ ಇವಳಿಲ್ಲದೆ.
ಭಾರಿ ಕಂಟೆಂಟ್ ಅವ್ರು ಯಾರಿಲ್ಲ ಈಗ. ಭಾರಿ ಬೋರ್ ಈಗ.
ನಾನು ಈಗ ಹೇಳ್ತಾಳೆ ಸ್ವಲ್ಪ ಅದು ಮಮ್ಮಿ ಕೂಗಿದು ಫ್ರೆಂಡ್ಸ್ ಮೊನ್ನೆ
ಹೌದು, ಅವ್ರು ಕೂಗಿದ್ ಗೊತ್ತುಂಟ ಮೊನ್ನೆ?
ಮೊನ್ನೆ ತುಂಬ ಕೂಗಿದೆ ನಾನು,
ಎಂತ ಕೂಗಿದಂತೆ ಮೊನ್ನೆ.
ನೆನಪಾಯ್ತು ತುಂಬ. ಅಂದರೆ ಇವಳು ಟೂ ಮಂತ್ ಟೂ ಮಂತ್ ಅಲ್ಲ ಮನೇಲಿ ಇದ್ಲಲ್ಲ, ಅಂದರೆ ಇವಳು ಇದ್ದರೆ ತುಂಬ ಮಾತುಗಳು ಜಾಸ್ತಿ ಆಗ್ತದೆ, ತುಂಬ ಮಾತಾಡ್ತಾಳೆ, ಮಾತಾಡಿಕೊಂಡಿರ್ತಾಳೆ, ಬೋರ್ ಆಗುದಿಲ್ಲ. ಆ ಕೆಲಸ ಮಾಡುವಾಗ ಉಲ್ಲಾಸ ಬರ್ತದೆ. ಹಾಗೆ ಅದು ಉಲ್ಲಾಸ ಎಲ್ಲ ಏನಿಲ್ಲ, ಕೆಲಸ ಮಾಡ್ತಿರುವಾಗ ಅದೊಂದು ಎನರ್ಜಿ ಎಲ್ಲ ಜಾಸ್ತಿ ಬರುದು.
ಅಪ್ಪಂತ ಹೇಳು
ಅಕ್ಕ ಇದ್ದಾಳಲ್ಲ.
ಹಾಗೆ ಅಕ್ಕ ಇದ್ಲು, ಅವಳು ಸ್ವಲ್ಪ ಅವಳಿಗೆ ಸ್ವಲ್ಪ ಏನಾದರೂ ಇದು.
ಉಲ್ಲಾಸದ. ಅವಳು ಸ್ಮೂತ್ ಅಲ್ಲ.
ಮತ್ತೆ ಆ ಸ್ವೀಟಿ ಡ್ರೈವಿಂಗ್ ಕ್ಲಾಸಿಗೆ ಕೂಡ ಹೋಗ್ತಾ ಇದ್ದಾಳೆ. ಹಾಗೆ ಬೆಳಿಗ್ಗೆ ಇಲ್ಲಲ್ಲ, ಸ್ವಲ್ಪ ಹೊತ್ತು ಮಾತ್ರ, ಇಷ್ಟು ಹಾಫ್ ಆನ್ ಅವರಲ್ಲಿ
ಹಾಗೆ.
ಅವಳು ಹೋಗಿ ಹನ್ನೊಂದು ಗಂಟೆಗೆ ಬರ್ತಾಳೆ.
ಬರ್ತಾಳೆ ಬೇಗ ಅವಳು ಬರ್ತಾಳೆ.
ಒಂಬತ್ತು ಗಂಟೆಗೆ ಹೋದರೆ ಹನ್ನೊಂದು ಗಂಟೆ ಬರ್ತಾಳೆ.
ಬಂದುಕೊಂಡು ಮಾತಾಡ್ತಾಳೆ.
ಹ್ಞೂ.
ಆದರೆ ಇವಳು ಸ್ವಲ್ಪ ಇದು ಎಂತ ಹೇಳುದು, ಶೇ ಸ್ಪಿರಿಟ್ ಜಾಸ್ತಿ ಇವಳಿಗೆ ಸ್ವಲ್ಪ.
ಪೋಖ್ರಿ.
ಅವಳು ಮಾತಾಡ್ತಾಳೆ, ತೊಂದರೆ ಇಲ್ಲ.
ಮಾ
ಅವಳಿಗಿಂತ ಸ್ವಲ್ಪ ಜಾಸ್ತಿ ಮಾತಾಡುದು ಇವಳು. ಅಂದರೆ ಅದು ನಗಡುದು
ಏಳು ತಿಂಗಳಿಗೆ ಹುಟ್ಟಿದಲ್ಲ ಹಾಗೆ.
ನಗಡೋದು ಹೇಳಿ ಸುಖ ಇಲ್ಲ, ನಗಡುದು, ಮಾತಾಡುದು, ಉಪದ್ರ ಮಾಡುದು ಅದು ಇವಳು ಮನೆಯಲ್ಲಿ.
ಹ್ಞೂ.
ಹಾಗೆ ಮೊನ್ನೆ ಸ್ವಲ್ಪ ಬೇಜಾರಾಯಿತು. ಹಾಗೆ ಅಡಿಗೆ ಮಾಡ್ತಿರುವಾಗ ತುಂಬ ನೆನಪಾದ್ಲು. ಇಲ್ಲದಿದ್ದರೆ ಒಂದು ಏನಾದರೂ ಮಾಡಿದ ಮಮ್ಮಿ ಅದೊಳ್ಳೆ ಎಂತ ಮಾಡುದು ಮಮ್ಮಿ ಇದೊಳ್ಳೆ ನನಗಿಷ್ಟ, ಹಾಗೆ ಏನಾದರೂ ಮಾತಾಡ್ತಾಳೆ, ಮಾಡಿಕೊಂಡು ಇರ್ತಾಳೆ ತುಂಬ.
ಏನಾದರೂ ಮಾಡಿದರೆ ಮೀನು ಫ್ರೈ ಮಾಡಿದೆ, ನನಗೆ ಬೇಡ, ನಾನು ಮೀನು ತಿಂದಿಲ್ಲ. ಚಿಕನ್ ಮಾಡಿದೆ.
ಏನಾದರೂ ಇವತ್ತು ತಿಂದಾಳೆ.
ನಾನು ಮೀನೆಲ್ಲ ತಿನ್ನುದಿಲ್ಲ ಫ್ರೆಂಡ್ಸ್.
ಇವತ್ತು ತಿಂದಿಯಾಳೆ.
ಇವತ್ತು ಮಾತ್ರ ನಿಮ್ಮ ಒತ್ತಾಯಕ್ಕೆ. ಇಲ್ಲಾಂದ್ರೆ ಹೇಳಿ ಹೇಳಿ ಸತ್ಯ ಹೇಳ್ಬೇಕು ಲಾಗಲ್ಲೆಲ್ಲ.
ಹಾಂ, ಇವತ್ತು ತಿಂದಿಲ್ಲ, ಈಗ ಬೈದಿದ್ದೇವೆ ಸರಿ ಜೋರು ಮಾಡಿದೆ. ಮೀನೆಲ್ಲ ತಿನ್ಬೇಕು, ಮೀನು ತಿಂದರೆ ಶಾರ್ಪ್ ಆಗುದು ಗೊತ್ತುಂಟಾ? ಆ ಮೀನು ತೆಳು ಮುಳ್ಳುದೆಲ್ಲ ತಿಂದರೆ ಶಾರ್ಪ್ ಆಗ್ತಾರೆ ತುಂಬ.
ಪಾಪ ಅದು.
ಡ್ರೈವಿಂಗ್ ಕ್ಲಾಸಿಗೆಲ್ಲ ಈಗ ರಜೆ, ಅವಳಿಗೆ ರಜೆ, ಡ್ರೈವಿಂಗ್ ಕ್ಲಾಸಿಗೆಲ್ಲ ಹೋಗ್ತಿದ್ದಾಳೆ.
ಕಾಲೇಜಿಗೆ ರಜೆ, ಕ್ಲಾಸ್ ಇಲ್ಲ ಈಗ, ಹಾಗೆ ಡ್ರೈವಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೇನೆ, ಡ್ರೈವಿಂಗ್ ಕಲೀಲಿಕ್ಕೆ.
ಹಾಗೆ ಹೊರಟದು ಇನ್ನು ಮತ್ತೆ ನೋಡಿ ಒಳ ಉಪದ್ರ ಪುನಃ ಹೋಗಲಿ.
ಚಾಂದು ಕೋಲಾಯಿ
ಹಾಂ, ಇನ್ನು ಹೊರಡುವ ಫ್ರೆಂಡ್ಸ್, ಹೊರಡು ಹೊರಡುವ.
ಬನ್ನಿ ಹೋಗುವ.
ರೈಟ್ ರೈಟ್ ರೈಟ್. ಮಂಗಳೂರಿಗೆ ಹೊರಟದು ನಾವು. ಇವತ್ತು ಟೀ ಕೂಡ ಕುಡಿಲಿಲ್ಲ ಮಂಗಳೂರಿಗೆ ಹೊರಡುವ ಗೌಜಿಯಲ್ಲಿ. ನನ್ನ ಟೀ ಮಿಸ್ ಆಯಿತು ಇವತ್ತು. ಹಾಗೆ ಅವರು ಹೇಳಿದ್ದಾರೆ, ಗಂಡ ಹೇಳಿದ್ದಾರೆ ಅಲ್ಲಿ ಎಲ್ಲಿಯಾದರೂ ಹೋಟೆಲ್ ಇದ್ದರೆ ಟೀ ಕುಡಿಯುವ ಅಂತೇಳಿ.
ಹ್ಞೂ.
ಹಾಗೆ ಬಾಯ್, ಅಲ್ಲಿ ಸಿಗ್ತೀವಿ ಆಯಿತಾ.
இது என்ன புதுவித மாயம்? என் நெஞ்சில்.
நீ தந்த காயம் என்னை விட்டு நீ செல்லும் நேரம் விடுகதையாகுதடி. உன்னுடனே எந்த பயணம் முடிவடைய என்ன காரணம்? உன் கண்கள் சொன்ன பொய்கள் என்ன தாக்குதடி. போகிறேன் தன்னாலே என்று தேடினேன் உன் வாசம் நான் ஏங்கிறேன் உன் காதலை கொண்டு போகிறேன் உன்னாலே நான்.
ಫ್ರೆಂಡ್ಸ್, ಈಗ ನಾವಿಲ್ಲಿ ರೀಲ್ ಶೂಟಿಂಗಿಗೆ ಬಂದಿದ್ದೇವೆ. ರೀಲ್ ಶೂಟಿಂಗ್ ಆಗ್ತಾ ಉಂಟು, ಅವರೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದಾರೆ. Wow, so beautiful, so elegant, just looking like a wow. ಅಕ್ಕ ಡೈರೆಕ್ಟರ್. ಅಣ್ಣ, ನೀವು ಶ್ಯಾಡೋದಲ್ಲಿ ನೋಡಿ, ಶ್ಯಾಡೋ. ನನ್ನ ಕಷ್ಟ ನೋಡಿ ಫ್ರೆಂಡ್ಸ್. ಇದ ಇದನ್ನು ನಂಗೆ ಈ ಸ್ಪೀಕರನ್ನು ಬ್ಯಾಗಿಗೆ ಸಿಕ್ಕಿಸಿ ಕೊಟ್ಟಿದ್ದಾರೆ ಡ್ಯಾಡಿ. ನಾನು ಚೆಂದ ಕಾಣ್ತಿದ್ದೇನೆ, ಸೋ ಬ್ಯೂಟಿಫುಲ್. ಡ್ಯುಯಲ್ ರೆಕಾರ್ಡ್ ಮಾಡ್ತಿದ್ದೇನೆ ನೋಡಿ. ಹಾಯ್ ಹೇಳಿ, ಹಾಯ್ ಹಾಯ್.
ಇಲ್ಲಿ ಐದೂವರೆ ಗಂಟೆ ಆದ್ರೆ ಬಿಸಿಲುಂಟು, ಅದಕ್ಕೆ ಕಣ್ಣು ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಸೈಡ್ ಹೀಗೆ ಮಾಡಿ.
And see there, what a beautiful view. ಅಲ್ಲಿ ನೋಡಿ, ಆ ಮರ ನೋಡಿ, ಚಂದ ಉಂಟು. ಅಲ್ಲಿ ನೋಡಿ. ಫುಲ್ ಬ್ಯೂಟಿಫುಲ್ ಉಂಟು. ಅಂಡ್ ಈ ಕ್ಯಾಮರಾದಲ್ಲಿ ಹೇಳುದು ಬೇಡ. ಈ ಮರ ನೋಡಿ friends. And see there peoples, peeps. ನಮ್ಮ ಕಾರ್ ನೋಡಿ ಫ್ರೆಂಡ್ಸ್, ನಮ್ಮ ಕಾರ್, ನಮ್ಮ ಕಾರ್, ಬ್ಯೂಟಿಫುಲ್ ಕಾರ್. ಅಲ್ಲೆಲ್ಲ ಜನ ಎಲ್ಲ ಇದ್ದಾರೆ. And beautiful, beautiful, beautiful view. ಇದು ಯಾವ ಪ್ಲೇಸ್ ಅಂತ ಗೊತ್ತಾದರೆ ಕಮೆಂಟ್ ಮಾಡಿ.
ಈಗ ಹೊರಟದ್ದು ಈಗ ಹಾಗೆ ಇಲ್ಲಿ ನೋಡಿ.
ಮಂಗಳೂರು, ಮಂಗಳೂರು.
ಮಂಗಳೂರು, ಮಂಗಳೂರು.
ಹ್ಞೂ.
ನೋಡಿ, ಅಲ್ಲಿ ಅವರಿಬ್ರು ಫೋಟೋ ಶೂಟ್ ಮಾಡ್ತಿದ್ದಾರೆ.
ಇವರಿಬ್ಬರು ನೋಡಿ, ಇವರ ಫೋಟೋ ಶೂಟಿಗೆ ಬಂದಿದ್ದಾರೆ ಇಲ್ಲಿ.
ಫೋಟೋ ಶೂಟ್.
ಇವರದೆಲ್ಲ ಫೋಟೋ ಶೂಟ್ ಆಗ್ತಾ ಉಂಟು.
ಕೆಳಗೆ ಬಿಡಬೇಡ, ಕೆಳಗೆ ಬೀಳ್ಬೇಡ ಅಲ್ಲಿ.
ನಾ ಬೀಳ್ತೇನೆ ಅಂತೇಳಿ ಇಲ್ಲೆಲ್ಲ ಫೋಟೋ ಶೂಟ್ ಆಗ್ತಾ ಉಂಟು.
ಅಕ್ಕದಂಗಿ ಫೋಟೋ ಶೂಟ್ ಆಗ್ತಾನೆ ನೋಡಿ
ಅವಳು ಇವಳದ್ದು ತೆಗೀದು, ಇವಳ ಅವಳ ತೆಗೀದು.
ಸ್ವೀಟಿ.
ಆಯ್ತಾ? ಮಾಡಿ ಇನ್ನೊಂದಾ ಮಾಡಿ.
ಅವಳು ತೆಗಿ, ಅವಳು ತೆಗಿ, ಅವಳು ನೀನು ತೆಗಿ.
ಮಿಂಚು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಹೆದರಿಕೆ ಆಗ್ತದೆ.
ಯಾಕೆ ನೀ ಎದುರು ಮಿಂಚಿಗೆ? ಅದು ದೂರ ಉಂಟು, ಎಲ್ಲಿಯೋ ಕಿಲೋಮೀಟರ್ ದೂರದಲ್ಲಿ ಉಂಟು ಅದು.
ಹೋಗು ಇನ್ನು, ನಾವು ಇಲ್ಲಿಂದ ಹೊರಡ್ತೇನೋ, ಹೆದರಿಕೆ ಆಗ್ತದೆ. ಇದು ಒಂದು ಬಯಲು ಪ್ರದೇಶದ ಹಾಗೆ ಅಲ್ಲ, ಇನ್ನು ಹೆಚ್ಚೊತ್ತು ನಿಲ್ಲುದು ಬೇಡ.
ಹ್ಞೂ
ಓಡುವ ಸೀನೆಲ್ಲ ಇತ್ತು, ಓಡುದೆಲ್ಲ.
ಹಾಂ, ಇಲ್ಲ ನೋಡು, ಇಲ್ಲಿ ಒಬ್ರದ್ದು ಸ್- ಓಡುವ ಇದು ಸೀನ್ ಆಗ್ತದೆ, ಇನ್ನೊಬ್ರದ್ದಲ್ಲಿ ಫೋಟೋ ಶೂಟ್ ಆಗ್ತದೆ ಉಂಟು ಇಬ್ಬರದ್ದು.
ನಮ್ದು ಪ್ರಾಕ್ಟೀಸ್ ಆಗ್ತಾ ಉಂಟು. ಇನ್ನಿಲ್ಲಿ ಮಿಂಚು ಬರ್ತದೆ, ಸ್ವಲ್ಪ ಹೊತ್ತಲ್ಲಿ ಹೋಗ್ಬೇಕಂತ.
ಹ್ಞೂ.
ಆಕಾಶದಲ್ಲಿ ಲೈಟ್ ಆಗ್ತಾ ಇದೆ, ಮಿಂಚುತ್ತಾ ಉಂಟು.
ಆಕಾಶದಲ್ಲಿ ಡಿಜೆ ಆಗ್ತುಂಟು. ಡಿಜೆ.
ಹೆಚ್ಚಿನವರು ನಮಗೆ ಕಮೆಂಟ್ ಹಾಕಿ ಕೇಳ್ತಾ ಇರ್ತಾರೆ, ಮೇಡಮ್ ನಿಮಗೆ ನೇಚರ್ ಅಂದರೆ ತುಂಬ ಇಷ್ಟ ಅಲ್ವಾ ಅಂತೇಳಿ. ಹೌದು, ತುಂಬ ನೇಚರ್ ಇರುವ ಕಡೆ ನಮ್ಮ ಫ್ಯಾಮಿಲಿ ತುಂಬ ಇಷ್ಟಪಡ್ತಾರೆ. ಮಕ್ಕಳಿಗಂತೂ ತುಂಬ ಖುಷಿ ಪ್ರಕೃತಿಯ ಸೌಂದರ್ಯವನ್ನು ನೋಡಲಿಕ್ಕೆ. ಸೊ ಎಷ್ಟೇ ದೂರ ಆದರೂ ಕೂಡ ನಾವು ನೇಚರ್ ನೋಡಲಿಕ್ಕೆ ಹೋಗ್ತೇವೆ, ಮೈಂಡ್ ರಿಫ್ರೆಶ್ ಆಗ್ತದಲ್ಲ. ಆಮೇಲೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ನಮ್ಮ ರೀಲ್ಸಿಗೆ ಕಮೆಂಟ್ಸ್ ಬರ್ತಾ ಇರ್ತದೆ, ಮೇಡಮ್ ನಿಮಗೆ ನೇಚರ್ ಅಂದರೆ ತುಂಬ ಇಷ್ಟ ಅಲ್ವಾ, ನಮ್ಮ ಊರಿಗೆ ಭೇಟಿ ಕೊಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತಾರೆ. ಓಕೆ, ಖಂಡಿತ ಬರ್ತೇವೆ ಹಸ್ಬೆಂಡಿಗೆ ರಜೆ ಇರುವಾಗ. ನಮ್ಮೆಲ್ಲರಿಗೂ ಜೋರು ಹಸಿವೆ ಆಗ್ತಿತ್ತು. ಹಸ್ಬೆಂಡ್ ಇಲ್ಲಿ ನಮಗೆ ಹೋಟೆಲಿಗೆ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ನಾವು ವೆಜ್ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಇಲ್ಲಿ ವೆಜ್ಜಲ್ಲಿ ಬೇರೆ ಬೇರೆ ವೆರೈಟಿ ಫುಡ್ ಉಂಟು. ಹಾಗೆ ವೆಜ್ ಪಲಾವ್ ತೆಗೆದಿದ್ದೇವೆ, ಆಮೇಲೆ ಪನೀರ್ ಮಂಚೂರಿಯನ್. ಬೇಡ ಪಲಾವ್ ಅಂತೇಳಿ ಇಲ್ಲ, ಊಟ ಉಂಟು.
ಅಮ್ಮನೆ ಪಲಾವ್ ರಾತ್ರಿ ಅಮ್ಮನೆ ಊಟ ಇಲ್ಲ ಅಂತ ಉಂಟಾ?
ಇದು ಪಲಾವ್ ಇಲ್ಲಿದು ಟೇಸ್ಟ್ ಆಗ್ತದೆ ಹಾಗೆ. ಮಕ್ಕಳು ನೋಡಿ ರವಾ ದೋಸೆ, ಮಸಾಲೆ ದೋಸೆ, ಫ್ರೆಂಚ್ ಫ್ರೈಸ್ ಮತ್ತು ಸೇವ್ ಪುರಿ ಎಲ್ಲ ತಗೊಂಡ್ರು. ಅವರ ಫೇವ್ರೇಟ್ ಇದೆಲ್ಲ. ಫೈನಲ್ ಆಗಿ ನಾವು ಟೀ ಕುಡಿಯುವ ಬದಲು ಲೈಮ್ ಸೋಡಾ ಕುಡ್ತೇವೆ. ಟೀ ಕುಡಿಲಿಕ್ಕೆ ಮನಸ್ಸಾಗಲಿಲ್ಲ. ಫ್ರೆಂಡ್ಸ್, ಈಗ ನಾನು ನಿಮಗೆ ಒಂದು ಒಳ್ಳೆಯ ರೆಸಿಪಿ ಹೇಳಿಕೊಡ್ತೇನೆ. ನೋಡಿ, ಇಷ್ಟು ದೊಡ್ಡ ಗೆಣಸುಂಟು. ಗೆಣಸು ಅಂದರೆ ಸ್ವೀಟ್ ಪೊಟ್ಯಾಟೊ. ಇದರದ್ದು ಪೋಡಿ ಯಾವ ರೀತಿ ಮಾಡುದಂತೇಳಿ ನಿಮಗೆ ತಿಳಿಸಿಕೊಡ್ತೇನೆ. ಹಳೆ ವ್ಲಾಗ್ಸಿಗೆಲ್ಲ ಕಮೆಂಟ್ ಬರ್ತಾ ಇರ್ತದೆ, ಮೇಡಮ್ ರೆಸಿಪಿ ಕೂಡ ಹಾಕಿ ಅಂತ. ಸೊ ನಿಮ್ಮೆಲ್ಲರಿಗೋಸ್ಕರ ರೆಡಿ ಮಾಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗೆಣಸನ್ನು ಚೆನ್ನಾಗಿ ತೊಳೆದು ಎರಡು ತುದಿ ಭಾಗವನ್ನು ಕಟ್ ಮಾಡಿ ಸಿಪ್ಪೆಯನ್ನು ಸುಲಿತಿದ್ದೇನೆ. ನೋಡಿ, ಇದು ತುಂಬ ಫ್ರೆಶ್ ಉಂಟು ಗೆಣಸು. ಈ ರೀತಿಯಾಗಿ ಕಟ್ ಮಾಡಬೇಕು ತೆಳುವಾಗಿ.
ನೋಡಿ, ಇಷ್ಟು ತೆಳುವಾಗಿ ಕೊಯ್ದಿದ್ದೀನಿ ನೋಡಿ, ಕಟ್ಟಿಂಗಲ್ಲಿ ಇರುವುದು ಇಷ್ಟು ತೆಳು ಕೊಯ್ಬೇಕು ನೋಡಿ. ತೆಳುವಾಗಿ ಕಟ್ಟಿಂಗ್ ಮಾಡಿದರೆ ಮಾತ್ರ ಗೆಣಸು ಪೋಡಿ ಚೆನ್ನಾಗಿ ಫ್ರೈ ಆಗಿ ಟೇಸ್ಟ್ ಕೂಡ ಸೂಪರ್ ಆಗಿರ್ತದೆ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಕಡಲೆ ಹುಡಿ, ಸ್ವಲ್ಪ ಅರಿಶಿಣ, ಇಂಗು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿ ಚೆನ್ನಾಗಿ ಒಮ್ಮೆ ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡಬೇಕು. ನೋಡಿ, ಇದೆಲ್ಲ ಹಾಕಿದ ಮೇಲೆ ಕೈಯಲ್ಲಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡಬೇಕು. ಆಮೇಲೆ ಹಿಟ್ಟು ಕೂಡ ಗಂಟು ಗಂಟು ಇರಬಾರ್ದು. ನೀರು ಹಾಕಿ ನೋಡಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟಿನ ಹದವನ್ನು ನೋಡಬೇಕು, ನೀರೆಷ್ಟು ಬೇಕಂತೇಳಿ. ಮೊದಲಿಗೆ ಒಮ್ಮೆಲೆ ನೀರು ಹಾಕಬಾರ್ದು, ಎಷ್ಟು ಬೇಕಷ್ಟು ನೀರನ್ನು ಸೇರಿಸಬೇಕು. ತುಂಬ ದಪ್ಪ ಕೂಡ ಅಲ್ಲ, ತೆಳು ಕೂಡ ಅಲ್ಲ, ಮೀಡಿಯಮ್ ಇರಬೇಕು. ನೋಡಿ, ಈ ರೀತಿ ತೋರಿಸ್ತಾ ಇದ್ದೇನೆ ವಿಡಿಯೋದಲ್ಲಿ. ಹಿಟ್ಟನ್ನು ರೆಡಿಯಾಗುವ ಮೊದಲೇ ನಾನು ಕಬ್ಬಿಣ ಬಾಣಲೆಯಲ್ಲಿ ಎಣ್ಣೆಯನ್ನು ಬಿಸಿಗಿಟ್ಟಿದ್ದೇನೆ. ಸೊ ಈಗ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಈಗ ಒಂದೊಂದನ್ನು ಹಾಕ್ತಾ ಇದ್ದೇನೆ. ಈಗ ನೋಡಿ, ಇದು ಎಷ್ಟು ಉಬ್ಬಿಕೊಂಡು ಬಂದಿದೆ ಅಂತ. ಗೋಲ್ಡನ್ ಬ್ರೌನ್ ಆದ ಮೇಲೆ ತೆಗಿಬೇಕು. ತೆಳುವಾಗಿ ಕಟ್ ಮಾಡಿದ ಕಾರಣ ಈ ರೀತಿಯಾಗಿ ಉಬ್ಬಿಕೊಂಡು ಬರ್ತದೆ. ಫೈನಲ್ ಆಗಿ ಈಗ ಗೆಣಸು ಪೋಡಿ ರೆಡಿ ಆಯಿತು. ಈ ರೀತಿ ನೀವೆಲ್ಲರೂ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಬಾಕ್ಸಿಗೆ ಹಾಕಿ. ಓಕೆ, ಈಗ ನಾವೆಲ್ಲ ಇಲ್ಲಿಗೆಲ್ಲ ಹೋಗಿದ್ದೆವು, ಸ್ವಲ್ಪ ಶಾಪಿಂಗ್ ಕೂಡ ಇತ್ತು, ಸರಿ ಆಗಲಿಲ್ಲ. ಯಾಕೆ ಹೇಳಿದರೆ ನಮಗೆ ಅಂದರೆ ಮಂಗಳೂರಿಗೆ ಹೋಗುವಾಗ ಸ್ವಲ್ಪ ಹಸಿವು ಆಯ್ತು ಹೇಳಿ ನಾವು ಹೋಟೆಲಿಗೆಲ್ಲ ಹೋಗಿ ಅಲ್ಲಿ ಸ್ವಲ್ಪ ಉದಾಸೀನ ಆಯಿತು. ರೀಲ್ಸಿಗಾಗಿ ನಮ್ಗೆ ಕೆಲವು ಜಾಗ ನೋಡಲಿಕ್ಕಿತ್ತು. ಹಾಗೆ ನಾನು ನಿಮಗೆ ಗೊತ್ತಿರ್ಬೋದು ಮಂಗಳೂರು ಮಂಗಳೂರು ಅಂತ ಹೇಳ್ತಿದ್ದೆ. ಹಾಗೆ ಬೇರೆ ಕಡೆಗೆ ಕೂಡ ಹೋದದ್ದು ನಾವು. ಹಾಗೆ ಹೋಗಿ ಸ್ವಲ್ಪ ಶಾಪಿಂಗ್ ಕೂಡ ಇತ್ತು.
ಶಾಪಿಂಗ್ ಮಾಡೋ ಮೊದಲೇ ನಮಗೆ ಸ್ವಲ್ಪ ಹಸಿವು ಕೂಡ ಆಯಿತು. ಮತ್ತು ಇವರು ಕೂಡ ಹೇಳಿದರು, ಹಸ್ಬೆಂಡ್ ಹೇಳಿದರು ಅಲ್ಲಿ ಹೋಟೆಲಿಗೆಲ್ಲ ಹೋಗಿ ಬರುವ ಅಂತ. ಅಲ್ಲಿಗೆ ಹೋಗಿ ಅಲ್ಲಿ ಸಹ ನಮಗೆ ಹೆಚ್ಚಿನವರು ಸಿಕ್ಕಿದ್ರು, ಅಂದರೆ ನಮ್ಮ ವಿಡಿಯೋ ನೋಡುವವರು, ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು. ಸ್ವಲ್ಪ ಅಲ್ಲಿ ಕೂಡ ಟೈಮ್ ಸ್ಪೆಂಡ್ ಆದ ಗೊತ್ತಾಗಲಿಲ್ಲ, ಹೆಚ್ಚಿನವರು ನಮ್ಮ ಹತ್ರ ಮಾತಾಡಿದರು. ಹಾಗೆ ಅಲ್ಲಿ ಸಹ ಮಾತಾಡಬೇಕಲ್ಲ ನಾವು, ಎಲ್ಲ ಮಾತಾಡುವಾಗ ಸ್ವಲ್ಪ ಟೈಮ್ ಆಯಿತು. ಮತ್ತು ಅಲ್ಲಿಂದ ರಿಲಯನ್ಸಿಗೆ ಹೋದೆವು ನಾವು. ರಿಲಯನ್ಸಿಗೆ ಹೋಗಿ ನನಗೆ ಒಂದು ಟಾಪ್ಸ್ ಬೇಕಿತ್ತು, ಹಾಗೆ ಮೇಲೆ ಹೋಗಿ ಒಂದು ತಕೊಂಡೆ. ಆಮೇಲೆ ಬಾಕಿ ಕೆಳಗೆಲ್ಲ ನಮಗೆ ಈ ಗ್ರೋಸರಿ ಐಟಮ್ಸ್ ಎಲ್ಲ ತಗೊಳ್ಳಿಕ್ಕೆ ಆಗಲಿಲ್ಲ, ಟೈಮ್ ಕೂಡ ಆಯಿತು. ಮತ್ತು ಎಷ್ಟು ಟೈಮ್, ಎಂಟು ಎಂಟೂವರೆ ಆಯ್ತಲ್ಲ, ಮತ್ತು ಎಂಟೂವರೆ ಆಯ್ತು ಅಲ್ಲಿ ಮೇಲೆಲ್ಲ ತಗೊಂಡು. ಮತ್ತು ನಾನು ಹೇಳಿದೆ ಬೇಡ ಈಗ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಸ್ಯಾಟರ್ಡೆ ಹೋಗ್ಲಿಕ್ಕೆ ಉಂಟು, ಕೆಲವೆಲ್ಲ ಗ್ರೋಸರಿ ಐಟಮ್ಸ್ ಎಲ್ಲ ಬೇಕು, ಹಾಗೆ ಸ್ಯಾಟರ್ಡೆ ಹೋಗುವ ಅಂತ. ನಾವು ಸೀದಾ ಮೇಲೆ ನಮ್ಮದು ಕೆಲವು ಟಾಪ್ಸ್ ಬೇಕಿತ್ತು, ಹಾಗೆ ನಾನು ಅಲ್ಲಿಗೆ ಹೋದೆ ನೋಡಲಿಕ್ಕೆ, ಏನಾದರೂ ನ್ಯೂ ಕಲೆಕ್ಷನ್ ಬಂದಿದೆ ನೋಡುವ ಅಂತ. ಬಂದಿದೆ, ಅಂದರೆ ತುಂಬ ಅಷ್ಟೊಂದು ಒಳ್ಳೆ ಇಲ್ಲ ಆಯ್ತು, ಹಾಗೆ ನಾನು ಒಂದು ತಕೊಂಡೆ.
ನಾನೆಲ್ಲ ಚಾಯ್ಸ್ ಮಾಡಿರೋದು.
ಹಾಗೆ ಒಂದು ತಕೊಂಡೆ, ಚಂದ ಇತ್ತು ಅದು. ಮತ್ತು ಬೇರೆ ಯಾವ ಸೆಲೆಕ್ಷನ್ ಆಗಲಿಲ್ಲ ನನಗೆ. ಈಗ ಬಂದದ್ದು ಮನೆಗೆ. ಹಾಗೆ ಇನ್ನು ಊಟ ಎಲ್ಲ ಉಂಟು, ಈಗ ಯಾರು ಊಟ ಮಾಡ್ತಾರಿಲ್ಲ ಗೊತ್ತಿಲ್ಲ, ಊಟ ಮಾಡುವವರು ಮಾಡಿ. ಚಿನ್ನು ಎಲ್ಲಿದ್ದಾಳೆ?
ಯಾರಿಗೆ ಊಟ ಬೇಕು?
ಚಿನ್ನು ಇಲ್ಲಿಗೆ ಹೋಗಿದ್ದಾಳೆ,
ನಮಗೆ ಬೇಡ.
ಕೈಕಮ್ಮನ ದೇವಸ್ಥಾನ.
ಹಾಂ ಇಲ್ಲಿದ್ದಾಳೆ.
ಇಲ್ಲಿದ್ದಾಳೆ, ಇಲ್ಲಿದ್ದಾಳೆ.
ಇವಳು ನೋಡಿ ಡ್ರೆಸ್ ತೋರಿಸೋಳಲ್ಲ, ಡ್ರೆಸ್ ಎಲ್ಲ ಇದು ಮಾಡಿ ಡ್ರೆಸ್ ತೆಗೆದು ಕೂಡ ಆಯ್ತು ಅವಳದು ಬೆಡ್ರೂಮಲ್ಲಿ. ಹಾಗೆ ಆಮೇಲೆ ಈಗ ಅವಳಿಗೆ ನಾಳೆ ಹೇಗೋ ಕ್ಲಾಸ್ ಉಂಟಲ್ಲ, ನಾಳೆ ಕ್ಲಾಸ್ ಉಂಟು. ಆಮೇಲೆ ಇವತ್ತು ನಮ್ಮ ಪದಾರ್ಥ ಎಲ್ಲ ಪೆಂಡಿಂಗ್ ಆಯಿತು, ಅಲ್ಲ ಮಾಡಿದ್ದೇನೆ, ಪದಾರ್ಥ ಎಲ್ಲ ಪೆಂಡಿಂಗ್ ಆಗಿ ಉಳಿದಿದೆ.
ಹ್ಮ್.
ನನ್ನ ಪ್ರೇಮ ಭಾಷೆ ಅದೆಲ್ಲ
ಹಾಗೆ ಆಮೇಲೆ ಸ್ವೀಟ್ ಸ್ವೀಟ್ ಈಗ ರಜೆ.
ಡ್ಯೂಟಿ ಉಂಟು.
ಆಮೇಲೆ ಪದಾರ್ಥ ಎಲ್ಲ ಬಾಕಿ ಇದೆ, ಈಗ ಊಟ ಮಾಡು.
ಇವರಿಗೆ ಡ್ಯೂಟಿ ಉಂಟು.
ಹ್ಮ್, ಊಟ ಮಾಡಬೇಕು.
ಮಾಡುದಿಲ್ಲ.
ಹಾಂ ಊಟ ಎಲ್ಲ ಹಸಿ ಹೊಟ್ಟೆ ಫುಲ್ ಆಗಿದೆ, ಊಟ ಎಲ್ಲ
ನಂಗೆ ಯಾರಿಗೆ ಊಟ ಬೇಡ.
ಯಾರ ಊಟ ಮಾಡಿದ್ರು ಮಮ್ಮಿ ಫಸ್ಟ್ ಊಟ ಮಾಡ್ತಾರೆ ಉಂಕೊಂಡು.
ಎಲ್ಲ ಫುಲ್ ಉಂಟು, ಎಲ್ಲ ಉಂಟು. ಮೀನು ಫ್ರೈ ಮಾಡಿದುಂಟು, ಬಂಗುಡೆ ಮತ್ತೆ ಎಂತ ನಂಗು ಫ್ರೈ ಮಾಡಿದುಂಟು.
ಒಡ್ಡೈ.
ನಂಗು ನಂಗು
ಆಮೇಲೆ ಬಸಳೆ ಮತ್ತೆ ಬೇಳೆ ಹಾಕಿ ಮಾಡಿದ ಪದಾರ್ಥ ಎಲ್ಲ ಪೆಂಡಿಂಗ್, ಅದು ಇರಲಿ ಬಿಸಿ ಮಾಡಿ ಇಡುದು. ಆಮೇಲೆ ಮತ್ತೆ ನಮ್ಮ ಟಾಮಿಗೆಲ್ಲ ಹಾಕ್ಲಿಕ್ಕೆ ಉಂಟು, ಇನ್ನು ಅವರಿಗೆ ಊಟ ಹಾಕ್ಬೇಕು. ಟಾಮಿ ಬೆಕ್ಕು ಎಲ್ಲ ಉಂಟಲ್ಲ ನಮ್ಮದು, ಅವರಿಗೆಲ್ಲ ಊಟ ಹಾಕ್ಬೇಕು ಫ್ರೆಂಡ್ಸ್. ಆಯಿತು, ಇವತ್ತಿನ ವಿಡಿಯೋ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ.
ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ.
ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ like, share,
ವಿಡಿಯೋ ಇಷ್ಟ ಇಷ್ಟವಾಗಿದ್ದಲ್ಲಿ like, share,
share.
Comment ಮಾಡಿ.
comment,
ಓಕೆ, ಹಾಗೂ ಯಾರು ಈಗ ನಮ್ಮ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ಹೊಸದಾಗಿ ವಿಡಿಯೋ ನೋಡುವವರು ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Subscribe ಮಾಡಿ.
ಹ್ಮ್, bye bye.
ಧನ್ಯವಾದಗಳು. Bye bye, love you all.